ನಮ್ಮದು ನನ್ನ ಗಂಡ ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡ್ತಾಯಿದ್ರು. ಡ್ರಿಂಕ್ಸ್ ಮಾಡೋದ್ರಿಂದ ನೆಮ್ಮದಿ ಇರಲಿಲ್ಲ ಮನೇಲಿ.
ಹ್ಮ್ ಹ್ಮ್.
ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಸರ್ಪರೂಪದಲ್ಲಿ ಸಂಚಾರ ಮಾಡ್ತಿರ್ತಾರೆ. ಇನ್ನೊಂದು ಏನಂದರೆ ಆ ಆ ತಾಯಿನೂ ಒಂದು ಹೆಣ್ಣು ಹೆಣ್ಣಾಗಿರೋದ್ರಿಂದ ಈ ಒಂದು ಜಾಗದಲ್ಲಿ ಸಂಚಾರ ಮಾಡಿಕೊಂಡು ಈ ನೀರಿನಲ್ಲಿ ಹಾದು ಹೋಗಿರೋದ್ರಿಂದ ಸಮಸ್ಯೆಗಳಿರೋಂಥ ನಮ್ಮಂಥ ಹೆಣ್ಣು ಮಕ್ಕಳು ಹೊಟ್ಟೆ ನೋವು, ಸೊಂಟ ನೋವು, ಪೀರಿಯಡ್ಸ್ ಪ್ರಾಬ್ಲಮ್ಮು ಅಂಥದ್ದೆಲ್ಲ ಇರೋವಂಥವ್ರು ಇಲ್ಲಿ ಬಂದು ಆ ತಾಯಿನೇ ಈ ನೀರನ್ನು ತಾಗಿ ಹೋಗಿರೋದ್ರಿಂದ ಆ ನೀರು ನಮ್ಮ ದೇಹಕ್ಕೆ ಹಾಕ್ಕೊಳೋದ್ರಿಂದ ನಮ್ಮಲ್ಲಿರುವಂಥ ಹೆಲ್ತ್ ಪ್ರಾಬ್ಲಮ್ಮು ಕಷ್ಟ ಅನ್ನೋದು ಹಾಗೆ ತೊಳ್ಕೊಂಡು ಹೋಗುತ್ತೆ.
ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀನಿ.
ಹಾಂ ಹಾಂ.
ನನಗೆ ಮನೆ ಇರಲಿಲ್ಲ.
ಹಾಂ ಹಾಂ.
ಅಮ್ಮನ ದಯೆಯಿಂದ ನನಗೆ ಮನೆ ಆಯಿತು.
ಹ್ಮ್.
ನನಗೆ ಆರೋಗ್ಯದಲ್ಲಿ ತುಂಬ ಇಪ್ಪತ್ತು ವರ್ಷದಿಂದ, ತುಂಬ ವರ್ಷದಿಂದನೇ ನನಗೆ ಆರೋಗ್ಯ ಕೆಡ್ತಾ ಕೆಡ್ತಾ ಬರ್ತಾ ಇತ್ತು.
ಹ್ಮ್.
ಯಾವಾಗಲೂ ಹಾಸ್ಪಿಟ್ಲು ಹಾಸ್ಪಿಟ್ಲು.
ಹ್ಮ್.
ಆದರೆ ಅಮ್ಮನ ಸ್ಥಳಕ್ಕೆ ಬಂದಮೇಲೆ ಅದು ನನಗೆ ನಿವಾರಣೆ ಆಯಿತು. ಆಮೇಲೆ ತುಂಬ ಒಳ್ಳೆಯದಾಗಿದೆ ಅಮ್ಮನಿಂದ.
ಹ್ಮ್ ಹ್ಮ್. ಹೌದಾ? ಓಕೆ.
ಹೌದು, ಯಾಕಂದರೆ ನನಗೆ ಇಪ್ಪತ್ತು ವರ್ಷದಿಂದ ಮನೆ ಇರಲಿಲ್ಲ ಸರ್.
ಹಾಂ ಹಾಂ.
ಅಮ್ಮನ ದಯದಿಂದ ನನಗೆ ಕರೆಕ್ಟಾಗಿ ಎಂಟೇ ಎಂಟು ತಿಂಗಳಿಗೆ ಗೃಹ ಪ್ರವೇಶ ಮನೆ ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ. ಹಾಂ. ಹಾಂ ಹಾಂ.
ಎಂಟು ತಿಂಗಳಿಗೆ ಗೃಹ ಪ್ರವೇಶ ಮಾಡಿಬಿಟ್ಟು ಮನೆ ಒಳಗೆ ಬಿಟ್ಲಮ್ಮ.
ಹೌದು.
ಇವಾಗ ಅಮ್ಮನವ್ರ ಒಂದು ವಿಶೇಷತೆಯಲ್ಲಿ ಏನಂದ್ರೆ ಅವ್ರದ್ದೇ ಆದಂತ ಒಂದು ವ್ರತ ಇರುತ್ತೆ. ಆ ವ್ರತ ಮಾಡಗಂಟನಾದ್ರು ಟೈಮ್ ಕೊಡ್ಬೇಕು. ಆ ಟೈಮ್ ಕೊಟ್ಟು ಆಮೇಲೆ ನೀವು ರಿಸಲ್ಟ್ ತಗೊಬೇಕು. ಇವತ್ತು ಫಸ್ಟ್ನೇ ವಾರ ಬಂದ್ಬಿಟ್ಟೆ, ನಂಗೇನು ಕೆಲಸ ಆಗಿಲ್ಲ ಅಂದ್ರೆ ಆಗಲ್ಲ. ಯಾಕಂದ್ರೆ ನಮ್ ನಮ್ ಕರ್ಮ ಪಾಪ ಕರ್ಮಗಳು ನಾವ್ ಏನ್ ಮಾಡಿದ್ರೆ ಅದು ಗೊತ್ತಿಲ್ಲ, ಅದೆಲ್ಲ ಕಳಿಬೇಕು. ಒಂದೆರಡು ದಿವಸ ಟೈಮ್ ತಗೊಳುತ್ತೆ, ಆ ಟೈಮ್ ಗಂಟ ವೇಟ್ ಮಾಡ್ಬೇಕು.
ಅಲ್ಲ, ಕಷ್ಟ ಪಡ್ಬೇಕು, ಕಷ್ಟಪಡಿ ಅದ್ರಲ್ಲಿ ಅಮ್ಮನ್ನ ನೋಡಿ ನಿಮ್ ಭಕ್ತಿ ಇದ್ದು ಭಕ್ತಿಯಿಂದ ಪೂಜೆ ಮಾಡಿ ಮುಂದುವರ್ಸ್ಕೊಂಡು ಹೋಗಿ.
ಹೌದೌದು. ಹೌದು. ಹಾಂ. ಹ್ಮ್.
ಇದು ಪ್ರಾಪರ್ ಬಂದ್ಬಿಟ್ಟು ಬಳ್ಳಾರಿ ಡಿಸ್ಟಿಕ್ಕು, ನಾವಿರೋದು ಮಡಿವಾಳ ಬೆಂಗಳೂರಲ್ಲಿ.
ಹಾಂ. ಹಾಂ ಹಾಂ.
ನಮ್ಮದು ನನ್ನ ಗಂಡ ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡ್ತಾಯಿದ್ರು. ಡ್ರಿಂಕ್ಸ್ ಮಾಡೋದ್ರಿಂದ ನೆಮ್ಮದಿ ಇರಲಿಲ್ಲ ಮನೇಲಿ.
ಹ್ಮ್ ಹ್ಮ್. ಹಾಂ ಹಾಂ.
ಅದಕ್ಕೋಸ್ಕರ ಹಿಂಗೆ ಯೂಟ್ಯೂಬ್ ಎಲ್ಲ ನೋಡ್ಕೊಂಬಿಟ್ಟು ಬಂದಿದ್ವಿ ಅಮ್ಮನ ಹತ್ರ.
ಹಾಂ ಹಾಂ.
ಬಂದಮೇಲೆ ಸಮಸ್ಯೆ ಬಗೆಹರಿತಾ ಇದೆ ಹಂಗೆ ಸ್ವಲ್ಪ ಸ್ವಲ್ಪ.
ಹೌದಾ?
ಎರಡನೇ ವಾರ ಬಂದಾಗ ಆವಾಗ ಸ್ವಲ್ಪ ಡ್ರಿಂಕ್ಸ್ ತಗೊಂಡು ತುಂಬ ಅನುಭವಿಸ್ಬಿಟ್ಟಿದ್ದಾರೆ.
ಹಾಂ. ಓಕೆ.
ವಾಮಿಟು, ತಲೆನೋವು, ಜ್ವರ, ತುಂಬ ಸುಸ್ತು ಎಲ್ಲ ಆಗಿ ಅನುಭವಿಸಿದ್ದಾರೆ.
ಹ್ಮ್ ಹ್ಮ್. ಇವಾಗ ಹೆಂಗಿದೆ?
ಇವಾಗ ಚೆನ್ನಾಗಿದ್ದಾರೆ, ಇವಾಗ ಕುಡಿಯೋದೆಲ್ಲ ಬಿಟ್ಟಿದ್ದಾರೆ, ಚೆನ್ನಾಗಿದ್ದಾರೆ. ಇವಾಗ ಒಂದು ಸ್ವಂತ ಬಿಸ್ನೆಸ್ ಓಪನ್ ಮಾಡಬೇಕಂತ ಅಂದ್ಕೊಂಡಿದ್ವಿ, ಅದಕ್ಕೆ ದಾರಿ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್.
ಇಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಸರ್ಪರೂಪದಲ್ಲಿ ಸಂಚಾರ ಮಾಡ್ತಿರ್ತಾರೆ. ಇನ್ನೊಂದು ಏನಂದರೆ ಆ ಆ ತಾಯಿನೂ ಒಂದು ಹೆಣ್ಣು ಹೆಣ್ಣಾಗಿರೋದ್ರಿಂದ ಈ ಒಂದು ಜಾಗದಲ್ಲಿ ಸಂಚಾರ ಮಾಡಿಕೊಂಡು ಈ ನೀರಿನಲ್ಲಿ ಹಾದು ಹೋಗಿರೋದ್ರಿಂದ ಸಮಸ್ಯೆಗಳಿರೋಂಥ ನಮ್ಮಂಥ ಹೆಣ್ಣು ಮಕ್ಕಳು ಹೊಟ್ಟೆ ನೋವು, ಸೊಂಟ ನೋವು, ಪೀರಿಯಡ್ಸ್ ಪ್ರಾಬ್ಲಮ್ಮು ಅಂಥದ್ದೆಲ್ಲ ಇರೋವಂಥವ್ರು ಇಲ್ಲಿ ಬಂದು ಆ ತಾಯಿನೇ ಈ ನೀರನ್ನು ತಾಗಿ ಹೋಗಿರೋದ್ರಿಂದ ಆ ನೀರು ನಮ್ಮ ದೇಹಕ್ಕೆ ಹಾಕ್ಕೊಳೋದ್ರಿಂದ ನಮ್ಮಲ್ಲಿರುವಂಥ ಹೆಲ್ತ್ ಪ್ರಾಬ್ಲಮ್ಮು ಕಷ್ಟ ಅನ್ನೋದು ಹಾಗೆ ತೊಳ್ಕೊಂಡು ಹೋಗುತ್ತೆ, ಪರಿಹಾರ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವಿಶೇಷ ಆ ತಾಯಿ ಹರ್ಕೊಂಡು ಹೋಗಿರೋದು ಭಕ್ತರೂ ಕಣ್ ತುಂಬಿಸ್ಕೊಂಡಿದ್ದಾರೆ. ನಾವು ಕೂಡ ಸಂತೃಪ್ತಿಯಾಗಿ ಕಣ್ ತುಂಬಿಸ್ಕೊಂಡಿದ್ದೀವಿ.
ಸರ್, ನಮ್ಮ ಹೆಸರು ಮಧು ಅಂತ. ಇಲ್ಲಿ ನಾವು ಅಮ್ಮನ ಹತ್ರ ತುಂಬ ದಿನದಿಂದನೇ ಸೇವೆ ಮಾಡ್ಕೊಂಡಿದ್ದೀರಿ. ಸರ್, ಇದು ಬಂದು ಬೆಂಗಳೂರು ಡಿಸ್ಟಿಕ್ಕು, doddaballapur ತಾಲೂಕು, ತುಗ್ಗಿರಿ ಹೋಬಳಿ, gantaganahalli ಗ್ರಾಮ ಅಂತ ಸರ್ ಇದು ಬರೋದು. ಈ ಅಮ್ಮನ ಹೆಸರು ಬಂದು ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನ ಅಂತ ಸರ್. ಇಲ್ಲಿ ಬಂದು ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ ಸರ್. ಇಲ್ಲಿ ಮೇಯ್ನ್ ಏನಂದರೆ ಕುಡಿತ ಬಿಡ್ತದೆ ಸರ್. ಆ ಕುಡಿತ ಬಿಡಿಸೋದು ಅಂದರೆ ಈ ಪ್ರಪಂಚದಲ್ಲಿ ತುಂಬ ಪ್ರಾಬ್ಲಮ್ಸ್ ಅನ್ನೋದು ಬರ್ತಾ ಇರೋದೇ ಕುಡಿತದಿಂದ. ತುಂಬ ಜನ ಸಂಸಾರ ಹಾಳಾಗ್ತಾ ಇರೋದೇ ಕುಡಿತದಿಂದ ಸರ್. ಪ್ರತಿಯೊಂದು ಮನೆಯಲ್ಲಿ ನೋಡಿದ್ರು ಕುಡಿತ ಬಿಡಿಸೋದು, ಕುಡಿ ಕುಡಿಯೋದು, ಕುಡಿದ್ಬಿಟ್ಟು ಬಂದು ಮನೇಲಿ ತೊಂದರೆ ಮಾಡೋದು, ಅದೇ ಥರ ಸಮಸ್ಯೆನೇ ಸರ್ ಇರೋದು.
ನಾನು ಯೂಟ್ಯೂಬ್ ನೋಡಿ ಕರ್ಕೊಂಬಂದೆ, ಎಲ್ಲರಿಗೂ ಒಳ್ಳೇದಾಗಿತ್ತು. ಕರ್ಕೊಂಬಂದೆ. ಕರ್ಕೊಂಬಂದ್ಮೇಲೆ ಈ ತಾಯಿಯವ್ರ ಮಗ, ತಿರ್ಗಿ ಅವ್ರ ಯಜಮಾನ್ರು ಮಗ ಮನೆಗೆ ಬಂದರು. ಇಲ್ಲಿ ದೇವಸ್ಥಾನಕ್ಕೆ ಯಮ್ಮ ಬಂದಮೇಲೆ ಮಗ ಮನೆಗೆ ಬಂದಿತ್ತು. ಅಲ್ಲಿ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೋಬೇಕು ಕುಡಿಯೋದು ಬಿಡ್ಸೋಕೆ. ಅಲ್ಲಿ ಕುಡಿಯೋದು ಬಿಡಿಸಲ್ಲ, ಅವರೇ ತಂದು ಕೊಡ್ತಾರೆ ಕುಡಿಯೋದಕ್ಕೆ. ಇಲ್ಲಿ ಹಂಗಲ್ಲ ಸರ್, ಸಾವಿರದ ಒಂದು ರೂಪಾಯಿ ಕಟ್ಬಿಟ್ರೆ ಇಲ್ಲಿ ಪೂಜೆ ಸಾಮಾನೆಲ್ಲ ಅವರೇ ಕೊಡ್ತಾರೆ, ತಡೆ ಹೊಡೆಯೋದೆಲ್ಲ ಅವರೇ ಕೊಡ್ತಾರೆ. ನಮಗೇನಿಲ್ಲ ಸರ್, ಇಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ದಕ್ಕೆ ನಾವು ಆ ತಾಯಿ ಹತ್ರ ವಾರ ವಾರ ಬಂದು ನಾವು ನಮ್ದೇನಾಯ್ತು ಅದನ್ನು ನೋಡ್ಕೊಂಡಿದ್ದೀವಿ ಸರ್, ಅಷ್ಟೇ.
ಮತ್ತೊಂದು ಈ ಗಾಳಿ ವಿಚಾರಗಳು ಇರುತ್ತೆ, ಅಂತದಕ್ಕೂ ಕೂಡ ಅದೇ ರೀತಿ ಮಾಡ್ತೀವಿ. ಗಾಳಿ ವಿಚಾರ ಅಂತ ಬಂದಾಗ ಈಗ ಈಗ ದೆವ್ವ ಬಂದ್ಬಿಟ್ಟಿದೆ ಏನು ಅವ್ರಿಗೆ ಹೊಡಿಯೋದು ಬಡಿಯೋದು, ಆ ಮರಕತ್ಸೋದು ಬೀಳ್ಸೋದು ಅದೆಲ್ಲ ಇಲ್ಲ ಸರ್. ಇಲ್ಲೇನ್ ಗೊತ್ತಾ, ಒಂದು ಮಂಡಳಿ ರೂಪ, ಆ ಮಂಡಳಿ ಒಳಗೆ ಅವರನ್ನ ಕೂರ್ಸಿ ಅಮ್ಮನ ಶಕ್ತಿಯಿಂದಾನೇ ಅದಾಗ್ಬೇಕು, ನಮ್ಮ ಶಕ್ತಿಯಿಂದ ಆಗೋದಿಲ್ಲ.
ಟಚ್ ಮಾಡಲ್ಲ.
ಅವರನ್ನ ಸರ್ ಎಲ್ಲಾ ಕಡೆ ಹೇಗ್ ಮಾಡ್ತಾರೋ ಅದು ಬೇಡ ನಮಗೆ. ಇಲ್ಲೇನಂದ್ರೆ ಅವ್ರನ್ನ ಟಚ್ ಕೂಡ ಮಾಡಲ್ಲ, ಅವ್ರನ್ನ ಯಾರು ಹಿಡ್ಕೊಳಲ್ಲ, ಅವ್ರಿಗೆ ಯಾರು ಒಡಿಯಲ್ಲ ಬಡಿಯಲ್ಲ. ಒಂದೇನು ಮಂಡಳಿಯಲ್ಲಿ ಪೂಜೆ ಎಲ್ಲ ಮಾಡಿ ಅದ್ರದೇ ಆದಂತ ರೀತಿಯಲ್ಲಿ ಅಲ್ಲಿ ಕೂರಿಸ್ತಾರೆ ಸರ್. ಒಂದು ಸರಿ ಆ ಮಂಡಳಿಯಲ್ಲಿ ಕೂರಿಸಿ ಆಚೆ ಬಂದ್ಮೇಲೆ ಅವ್ರಿಗೆ ಗಾಳಿ ಬಂದಿದೆ ಅನ್ನೋ ಮಾತಿಲ್ಲ. ನಾವು ಸೈಂಟಿಫಿಕ್ ಆಗು ಯೋಚನೆ ಮಾಡ್ಬೇಕು, ಈ ತರಾನು ಯೋಚನೆ ಮಾಡ್ಬೇಕು. ಫಸ್ಟ್ ಫಸ್ಟ್ ಅಂದ್ರೆ ಫಸ್ಟೇ ಗಾಳಿ ಇದೆ ಅಂತ ಫಿಕ್ಸ್ ಆಗಲ್ಲ ನಾವು. ಅವ್ರು ಹೇಳ್ತಾರೆ, ಓ ನಮಗ್ ಗಾಳಿ ಇದೆ ಏನೋ ಕೆಲವ್ರು ಹೇಳ್ತಾರೆ. ಇಲ್ಲ, ಫಸ್ಟ್ ಫಸ್ಟೇ ಗಾಳಿ ಇದೆ ಅಂತ ಕೂರ್ಸ್ಬಿಡಲ್ಲ. ನಾವು ಪರೀಕ್ಷೆಗಳು ಮಾಡ್ತೀವಿ, ಅಮ್ಮನ್ ಪೀಠ ಒರೆಸ್ತೀವಿ, ಅವ್ರ ಕಡೆಯಿಂದ ಒಂದು ನಡವಳಿಕೆಯನ್ನು ನೋಡ್ತೀವಿ. ಎಲ್ಲಾರು ಒಂದೇ ರೀತಿ ಇರೋದಿಲ್ಲ, ನಡವಳಿಕೆ ನೋಡಿ ಅದ್ರ ಮೇಲೆ ಮಂಡಳಿ ಅನ್ನೋದನ್ನ ರೆಡಿ ಮಾಡ್ತೀವಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು ಹಾಗೂ ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಗಳನ್ನ ನಮಗೆ ಇಮೇಲ್ ಮುಖಾಂತರ ಅಥವಾ ಮೊಬೈಲ್ ನಂಬರ್ ಮುಖಾಂತರ ತಿಳಿಸಬಹುದು. ನಮ್ಮ email ID bombatkannadiga at Gmail dot com, mobile number ಏಳು ಎಂಟು ಒಂಬತ್ತು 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 ಮೂರು ಮೂರು ಎರಡು ಎರಡು.